ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ನೀವು ಎಂದಾದರೂ ಯೋಚಿಸಿದ್ದೀರಾ, ದೇವರು ಒಳ್ಳೆಯವರನ್ನು ಏಕೆ ಬೇಗ ತನ್ನ ಬಳಿಗೆ ಕರೆಸಿಕೊಳ್ಳುತ್ತಾನೆ? ಒಳ್ಳೆಯವರು ಏಕೆ ಬೇಗ ಸಾಯುತ್ತಾರೆ? ಒಳ್ಳೆಯವರಿಗೆ ಏಕೆ ಕೆಟ್ಟದ್ದು ಸಂಭವಿಸುತ್ತದೆ? ಏಕೆ ಅವರು ಕಷ್ಟಗಳಲ್ಲಿರುತ್ತಾರೆ? ವೀಕ್ಷಕರೇ, ಭಗವಾನ್ ಶಿವನು ಈ ವಿಷಯದ ಬಗ್ಗೆ ಹೇಳಿದ್ದಾರೆ. ನಾವು ನೋಡುತ್ತೇವೆ, ಒಳ್ಳೆಯವರು ಬೇಗ ಸಾವನ್ನಪ್ಪುತ್ತಾರೆ. ಇದರ ಹಿಂದೆ ಒಂದು ದೊಡ್ಡ ರಹಸ್ಯ ಅಡಗಿದೆ. Garuda ಪುರಾಣದಲ್ಲಿ ಜನನ ಮತ್ತು ಮರಣದ ಬಗ್ಗೆ ಅನೇಕ ಆಳವಾದ ರಹಸ್ಯಗಳನ್ನು ಹೇಳಲಾಗಿದೆ. ಅದರಲ್ಲಿ ಇದು ಒಂದು ರಹಸ್ಯ, ಒಳ್ಳೆಯವರ ಸಾವು ಏಕೆ ಬೇಗ ಸಂಭವಿಸುತ್ತದೆ ಎಂದು. ಈ ವಿಡಿಯೋವನ್ನು ಕೊನೆಯವರೆಗೂ ತಪ್ಪದೇ ನೋಡಿ, ಏಕೆಂದರೆ ಭಗವಾನ್ ಶಿವನು ಒಂದು ಕಥೆಯ ಮೂಲಕ ಮಾತಾ ಪಾರ್ವತಿ ದೇವಿಗೆ ಒಳ್ಳೆಯವರ ಮರಣದ ಬಗ್ಗೆ ವಿವರಿಸಿದ್ದಾರೆ. ವೀಕ್ಷಕರೇ, ಇದು ಬಹಳ ಆಳವಾದ ಭಾವನಾತ್ಮಕ ಚಿಂತನೆ. ಅನೇಕ ಜನರು ತಮ್ಮ ಜೀವನದಲ್ಲಿ ಎಂದಾದರೂ ಒಂದು ಹಂತದಲ್ಲಿ ಈ ಚಿಂತನೆಯನ್ನು ಅನುಭವಿಸುತ್ತಾರೆ. ವಿಶೇಷವಾಗಿ ನಾವು ಒಬ್ಬ ಒಳ್ಳೆಯ ವ್ಯಕ್ತಿಯನ್ನು ಕಳೆದುಕೊಂಡಾಗ ಅಥವಾ ಕೆಟ್ಟವರು ಯಾವುದೇ ತೊಂದರೆಗಳಿಲ್ಲದೆ ಸುಖವಾಗಿ ಬದುಕುವುದನ್ನು ನೋಡಿದಾಗ ಇಂತಹ ಆಲೋಚನೆಗಳು ಬರುವುದು ಸಹಜ. ವೀಕ್ಷಕರೇ, ಜೀವನ ಮತ್ತು ಮರಣವು ಪ್ರಕೃತಿಯ ನಿಯಮಗಳು. ಇವುಗಳ ಮೇಲೆ ನಮಗೆ ಯಾವುದೇ ನಿಯಂತ್ರಣವಿಲ್ಲ. ಕೆಲವೊಮ್ಮೆ ಒಳ್ಳೆಯವರು ಬೇಗನೆ ಹೋಗುತ್ತಾರೆ ಎಂದು ಅನಿಸುತ್ತದೆ, ಏಕೆಂದರೆ ಅವರ ಅನುಪಸ್ಥಿತಿ ನಮಗೆ ಹೆಚ್ಚು ಕಾಡುತ್ತದೆ. ಅವರ ಪ್ರೀತಿ, ದಯೆ, ಒಳ್ಳೆಯತನವು ಅದ್ಭುತವಾದ ಪರಂಪರೆಯನ್ನು ಬಿಟ್ಟು ಹೋಗುತ್ತವೆ. ಅದನ್ನು ಮರೆಯುವುದು ತುಂಬ ಕಷ್ಟ. ನಾವು ಒಬ್ಬ ಒಳ್ಳೆಯ ವ್ಯಕ್ತಿಯನ್ನು ಕಳೆದುಕೊಂಡಾಗ ಆ ಶೂನ್ಯತೆ ಬಹಳ ಆಳವಾಗಿರುತ್ತದೆ. ಒಳ್ಳೆಯವರು ತಮ್ಮ ಸುತ್ತಲಿರುವ ಜೀವನದಲ್ಲಿ ಬೆಳಕಿನಂಥವರು. ಅವರ ಒಳ್ಳೆಯತನ, ಸಹಾನುಭೂತಿ, ನಿಸ್ವಾರ್ಥತೆ ಇತರರ ಹೃದಯಗಳನ್ನು ಸ್ಪರ್ಶಿಸುತ್ತವೆ. ಅದಕ್ಕಾಗಿ ಅವರು ಹೋದಾಗ ಆ ಕೊರತೆ ಹೆಚ್ಚಾಗಿ ಅನಿಸುತ್ತದೆ. ಇನ್ನೊಂದೆಡೆ ಕೆಟ್ಟವರು ಯಾವುದೇ ಶಿಕ್ಷೆ ಇಲ್ಲದೆ ಬದುಕುತ್ತಿರುವುದನ್ನು ಕಂಡರೆ ನ್ಯಾಯ ದೊರಕಿಲ್ಲ ಎಂದು ಅನಿಸುತ್ತದೆ. ಆದರೆ ಜೀವನವು ಎಂದಿಗೂ ನಮಗೆ ಸರಿಯಾದದ್ದನ್ನು ಮಾತ್ರ ನೀಡುವುದಿಲ್ಲ. ಕೆಲವರು ಇದನ್ನು ಕರ್ಮಚಕ್ರ ಎಂದು ಭಾವಿಸುತ್ತಾರೆ.
ನೀನು ಮಾಡಿದ ಕರ್ಮಗಳ ಫಲ ನಿನಗೆ ಖಂಡಿತ ಸಿಗುತ್ತದೆ. ಅದು ನಮಗೆ ಕಾಣಿಸದಿರಬಹುದು. ಮರಣದ ಸಮಯ ಮತ್ತು ಅದರ ವಿಧಾನವು ಭಗವಂತನ ಇಚ್ಛೆಗೆ ಅಥವಾ ದೈವಿಕ ನಿಯಮಗಳಿಗೆ ಒಳಪಟ್ಟಿರುತ್ತದೆ. ಜೀವನ ಮತ್ತು ಮರಣದ ಮೇಲೆ ಮನುಷ್ಯನಿಗೆ ಯಾವುದೇ ಅಧಿಕಾರವಿಲ್ಲ. ಒಳ್ಳೆಯವರ ಸಾವು ಬೇಗ ಸಂಭವಿಸಲು ಅನೇಕ ಕಾರಣಗಳಿವೆ. ಆದರೆ ಜೀವನದಲ್ಲಿ ನೀವು ಒಂದು ವಿಷಯವನ್ನು ತಿಳಿದುಕೊಳ್ಳಬೇಕು. ಮರಣದ ನಂತರ ಒಳ್ಳೆಯ ಮತ್ತು ಕೆಟ್ಟ ಕರ್ಮಗಳಿಗೆ ಏನಾಗುತ್ತದೆ ಎಂದು. ಮರಣದ ನಂತರ ಆತ್ಮಕ್ಕೆ ಅದರ ಕರ್ಮಗಳ ಆಧಾರದ ಮೇಲೆ ಹೊಸ ಜನ್ಮ ದೊರೆಯುತ್ತದೆ. ಒಳ್ಳೆಯ ಕರ್ಮಗಳನ್ನು ಮಾಡಿದವರಿಗೆ ಉತ್ತಮ ಜೀವನ ದೊರೆಯುತ್ತದೆ. ಕೆಟ್ಟ ಕರ್ಮಗಳನ್ನು ಮಾಡಿದವರಿಗೆ ಕಷ್ಟಗಳಿಂದ ತುಂಬಿದ ಜೀವನ ದೊರೆಯುತ್ತದೆ. ಯಾರ ಪುಣ್ಯ ಹೆಚ್ಚಿರುತ್ತದೋ ಅವರು ಸ್ವರ್ಗಕ್ಕೆ ಹೋಗುತ್ತಾರೆ. ಅಲ್ಲಿ ಆತ್ಮಕ್ಕೆ ದಿವ್ಯ ಸುಖ ದೊರೆಯುತ್ತದೆ. ಪಾಪಗಳನ್ನು ಮಾಡಿದವರನ್ನು ನರಕಕ್ಕೆ ಕಳುಹಿಸುತ್ತಾರೆ. ಅಲ್ಲಿ ಅವರು ತಮ್ಮ ಕರ್ಮಗಳಿಗೆ ತಕ್ಕ ಶಿಕ್ಷೆಯನ್ನು ಅನುಭವಿಸುತ್ತಾರೆ. ಒಳ್ಳೆಯ ಕರ್ಮಗಳು ಮತ್ತು ಭಕ್ತಿಯಿಂದ ಜೀವನವನ್ನು ನಡೆಸಿದವರು ಜನನ ಮರಣ ಚಕ್ರದಿಂದ ವಿಮುಕ್ತಿ ಹೊಂದಿ ಮೋಕ್ಷವನ್ನು ಸಾಧಿಸುತ್ತಾರೆ. ಅವನು ಪರಮಾತ್ಮನಲ್ಲಿ ಲೀನವಾಗುತ್ತಾನೆ. ಮರಣದ ನಂತರ ಆತ್ಮವು ನಾಶವಾಗುವುದಿಲ್ಲ. ಅದರ ಕರ್ಮಗಳ ಶಕ್ತಿಯು ಹೊಸ ಜೀವನದಲ್ಲಿ ಸೇರಿಕೊಳ್ಳುತ್ತದೆ. ಒಳ್ಳೆಯ ಕರ್ಮಗಳು ಉತ್ತಮ ಪುನರ್ಜನ್ಮಕ್ಕೆ ಕಾರಣವಾಗುತ್ತವೆ. ಕೆಟ್ಟ ಕರ್ಮಗಳು ದುಃಖಮಯ ಪುನರ್ಜನ್ಮಕ್ಕೆ ಕಾರಣವಾಗುತ್ತವೆ. ಒಳ್ಳೆಯ ಕರ್ಮಗಳನ್ನು ಮಾಡುವುದರಿಂದ ಆತ್ಮವು ಹಗುರವಾಗುತ್ತದೆ. ಮರಣದ ನಂತರ ಆತ್ಮಕ್ಕೆ ಶಾಂತಿ ದೊರೆಯುತ್ತದೆ. ಕೆಟ್ಟ ಕರ್ಮಗಳು ಆತ್ಮದ ಮೇಲೆ ಭಾರವಾಗಿ ಪರಿಣಮಿಸುತ್ತವೆ. ಅವು ಹೊಸ ಜನ್ಮದಲ್ಲಿಯೂ ಅದಕ್ಕೆ ಪರಿಣಾಮ ಬೀರುತ್ತವೆ. ಈ ವಿಷಯದ ಬಗ್ಗೆ ನಾನು ನಿಮಗೆ ಒಂದು ಪ್ರಮುಖ ಕಥೆಯನ್ನು ಹೇಳುತ್ತೇನೆ. ಈ ಕಥೆಯು ಜ್ಞಾನದಿಂದ ತುಂಬಿದೆ. ಒಂದು ದಿನ ಭಗವಾನ್ ಶಿವನು ಮತ್ತು ಪಾರ್ವತಿ ದೇವಿಯು ಕೈಲಾಸದಲ್ಲಿ ಕುಳಿತು ಮಾತನಾಡುತ್ತಿದ್ದರು. ಆಗ ಪಾರ್ವತಿ ದೇವಿಯ ಮನಸ್ಸಿನಲ್ಲಿ ಒಂದು ವಿಶೇಷ ಪ್ರಶ್ನೆ ಮೂಡುತ್ತದೆ. ಅವರು ಅದರ ಬಗ್ಗೆ ತಿಳಿದುಕೊಳ್ಳಲು ಆಸಕ್ತಿಯಿಂದ ಯೋಚಿಸುತ್ತಾರೆ. ಆಗ ಭಗವಾನ್ ಶಿವನು, ದೇವಿ, ನೀನು ಏನು ಯೋಚಿಸುತ್ತಿದ್ದೀಯಾ ಎಂದು ಕೇಳುತ್ತಾರೆ. ಅದಕ್ಕೆ ಪಾರ್ವತಿ ದೇವಿಯು ಹೇಳುತ್ತಾರೆ, ಪ್ರಭು, ಒಂದು ದಿನ ನಾನು ಭೂಲೋಕದಲ್ಲಿ ಸಂಚರಿಸುತ್ತಿದ್ದಾಗ ಒಳ್ಳೆಯ ಜನರು ಕಷ್ಟಗಳಲ್ಲಿ ಇರುವುದನ್ನು ನೋಡಿದೆ. ಆದರೆ ಕೆಟ್ಟವರು ಸಂತೋಷವಾಗಿ ಬದುಕುತ್ತಿದ್ದರು. ಇಂದು ನಾನು ಅದೇ ವಿಷಯದ ಬಗ್ಗೆ ಯೋಚಿಸುತ್ತಿದ್ದೇನೆ.
ಹೀಗೆ ಏಕೆ ಸಂಭವಿಸುತ್ತದೆ? ಇದರ ಹಿಂದೆ ಏನಾದರೂ ದೊಡ್ಡ ರಹಸ್ಯವಿದೆಯೇ? ಒಳ್ಳೆಯವರ ಸಾವು ಏಕೆ ಬೇಗ ಸಂಭವಿಸುತ್ತದೆ ಎಂದು ತಿಳಿದುಕೊಳ್ಳಲು ಇಷ್ಟಪಡುತ್ತಿದ್ದೇನೆ ಎಂದು ಕೇಳುತ್ತಾರೆ. ಅದಕ್ಕೆ ಭಗವಾನ್ ಶಿವನು ಹೇಳುತ್ತಾರೆ, ದೇವಿ, ನಿನ್ನ ಪ್ರಶ್ನೆ ಬಹಳ ಶ್ರೇಷ್ಠವಾದುದು. ನೀನು ಮಾನವ ಜಾತಿಗಾಗಿ ಅತ್ಯಂತ ಪ್ರಮುಖ ಪ್ರಶ್ನೆಗಳನ್ನು ಕೇಳಿದ್ದೀಯ. ನಿನ್ನ ಪ್ರಶ್ನೆಗಳಿಗೆ ಉತ್ತರವನ್ನು ಒಂದು ಪ್ರಮುಖ ಕಥೆಯ ಮೂಲಕ ಹೇಳುತ್ತೇನೆ. ಈ ಕಥೆಯನ್ನು ನೀನು ಶ್ರದ್ಧೆಯಿಂದ ಕೇಳು, ನಿನ್ನ ಪ್ರಶ್ನೆಗಳಿಗೆ ಉತ್ತರಗಳು ದೊರೆಯುತ್ತವೆ ಎಂದು ಹೇಳುತ್ತಾರೆ. ವೀಕ್ಷಕರೇ, ಕಥೆಯನ್ನು ಹೇಳುವುದಕ್ಕಿಂತ ಮೊದಲು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಓಂ ನಮಃ ಶಿವಾಯ ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕತೆಗೆ ಬರೋಣ. ಭಗವಾನ್ ಶಿವನು ಕಥೆಯನ್ನು ಪ್ರಾರಂಭಿಸುತ್ತಾರೆ. ದೇವಿ, ಈ ಕಥೆಯನ್ನು ಶ್ರದ್ಧೆಯಿಂದ ಕೇಳುವ ಪ್ರತಿಯೊಬ್ಬ ಮನುಷ್ಯನಿಗೂ ಜೀವನದ ಬಗ್ಗೆ ಪ್ರಮುಖ ಜ್ಞಾನ ದೊರೆಯುತ್ತದೆ. ಅವನ ಅನೇಕ ಕಷ್ಟಗಳು ನಿವಾರಣೆಯಾಗುತ್ತವೆ ಎಂದು ಹೇಳುತ್ತಾರೆ. ಆಗ ಪಾರ್ವತಿ ದೇವಿಯು ಹೇಳುತ್ತಾರೆ, ಪ್ರಭು, ಕಥೆಯನ್ನು ಹೇಳಿ, ನಾನು ಶ್ರದ್ಧೆಯಿಂದ ಕೊನೆಯವರೆಗೂ ಕೇಳುತ್ತೇನೆ ಎಂದು ಹೇಳುತ್ತಾರೆ. ಆಗ ಭಗವಾನ್ ಶಿವನು ಕಥೆಯನ್ನು ಹೇಳಲು ಪ್ರಾರಂಭಿಸಿದರು. ದೇವಿ, ಬಹಳ ಹಿಂದಿನ ಕಾಲದಲ್ಲಿ ಒಂದು ಗ್ರಾಮದಲ್ಲಿ ಧರ್ಮದತ್ತ ಎಂಬ ರೈತನಿದ್ದನು. ಅವನು ಬಹಳ ಒಳ್ಳೆಯವನು, ದಯಾಮಯಿ, ಧರ್ಮನಿಷ್ಠನು. ಅವನು ಪ್ರತಿದಿನ ತನ್ನ ಭೂಮಿಯನ್ನು ನೋಡಿಕೊಳ್ಳುವುದಲ್ಲದೆ ಅಗತ್ಯ ಇರುವವರಿಗೆ ಸಹಾಯ ಮಾಡುತ್ತಿದ್ದನು. ಹಸಿದವರಿಗೆ ಆಹಾರ ನೀಡುತ್ತಿದ್ದನು. ಯಾವಾಗಲೂ ಸತ್ಯ ಮತ್ತು ಅಹಿಂಸೆಯ ಮಾರ್ಗದಲ್ಲಿ ನಡೆಯುತ್ತಿದ್ದನು. ಅವನಿಗೆ ಒಬ್ಬ ಸುಂದರವಾದ ಹೆಂಡತಿ ಇದ್ದಳು. ಅವಳು ಸಹ ಧರ್ಮನಿಷ್ಠೆ. ಅವರಿಬ್ಬರು ಸಂತೋಷದಿಂದ ಒಬ್ಬರನ್ನೊಬ್ಬರು ಪ್ರೀತಿಸುತ್ತಾ ಬದುಕುತ್ತಿದ್ದರು. ಆದರೆ ಒಂದು ಬಾರಿ ಆ ಗ್ರಾಮದಲ್ಲಿ ಭೀಕರ ಬರಗಾಲ ಬಂದಿತು. ನದಿಗಳು ಒಣಗಿ ಹೋದವು, ಬೆಳೆಗಳು ಒಣಗಿ ಹೋದವು. ಜನರ ಬಳಿ ತಿನ್ನಲು ಧಾನ್ಯ ಇರಲಿಲ್ಲ. ಅಂತಹ ಸಮಯದಲ್ಲಿ ಧರ್ಮದತ್ತನು ತನ್ನ ಸಂಪಾದನೆಯಿಂದ ಧಾನ್ಯವನ್ನು ಖರೀದಿಸಿ ಗ್ರಾಮಸ್ಥರಿಗೆ ಹಂಚಲು ಪ್ರಾರಂಭಿಸಿದನು. ಅವನನ್ನು ಏಕೆ ತನ್ನ ಕುಟುಂಬಕ್ಕಾಗಿ ಧಾನ್ಯವನ್ನು ಉಳಿಸಿಕೊಳ್ಳುತ್ತಿಲ್ಲ ಎಂದು ಕೇಳಿದಾಗ ಅವನು ನಗುತ್ತಾ, ನನ್ನ ಇಡೀ ಗ್ರಾಮವು ಹಸಿದಿದ್ದರೆ ನಾನು ಒಬ್ಬನೇ ಹೊಟ್ಟೆ ತುಂಬಿಸಿಕೊಂಡು ಹೇಗೆ ಬದುಕಲು ಸಾಧ್ಯ ಎಂದು ಹೇಳುತ್ತಾನೆ. ಅವನ ಹೆಂಡತಿ ಕೆಲವೊಮ್ಮೆ ಚಿಂತಿಸುತ್ತಾ, ಸ್ವಾಮಿ, ನಮ್ಮ ಭವಿಷ್ಯದ ಬಗ್ಗೆಯೂ ಯೋಚಿಸಬೇಕು. ಇಷ್ಟು ಧಾನ್ಯವನ್ನು ಹಂಚಿದರೆ ನಾಳೆ ನಮ್ಮ ಬಳಿ ಏನೂ ಉಳಿಯುವುದಿಲ್ಲ ಎಂದು ಹೇಳಿದಳು. ಅದಕ್ಕೆ ಧರ್ಮದತ್ತನು ನಗುತ್ತಾ, ನಾಳೆಯ ಚಿಂತೆಯನ್ನು ಭಗವಂತನ ಮೇಲೆ ಬಿಟ್ಟಿದ್ದೇನೆ. ಇಂದು ನಾನು ಹಸಿದವನಿಗೆ ಸಹಾಯ ಮಾಡಲು ಸಾಧ್ಯವಾದರೆ ಅದೇ ನನ್ನ ಅತಿದೊಡ್ಡ ಪುಣ್ಯ ಎಂದು ಹೇಳುತ್ತಾನೆ. ಅದೇ ಗ್ರಾಮದಲ್ಲಿ ಕಾಲು ಎಂಬ ಇನ್ನೊಬ್ಬ ವ್ಯಕ್ತಿಯೂ ಇದ್ದನು. ಅವನು ಮೋಸ ಮತ್ತು ಕೆಟ್ಟ ಕೆಲಸಗಳಲ್ಲಿ ಮುಳುಗಿದ್ದನು. ಜನರನ್ನು ಮೋಸ ಮಾಡುತ್ತಿದ್ದನು. ಇತರರ ಸಂಪತ್ತನ್ನು ಕಬಳಿಸುತ್ತಿದ್ದನು. ತನ್ನ ಸುಖಕ್ಕಾಗಿ ಯಾರನ್ನಾದರೂ ಹಾನಿ ಮಾಡಲು ಹಿಂಜರಿಯುತ್ತಿರಲಿಲ್ಲ. ಗ್ರಾಮದಲ್ಲಿ ಬರಗಾಲ ಬಂದಾಗ ಅವನು ತನ್ನ ಮನೆಯಲ್ಲಿ ಧಾನ್ಯವನ್ನು ಸಂಗ್ರಹಿಸಿ ಹೆಚ್ಚಿನ ಬೆಲೆಗೆ ಜನರಿಗೆ ಮಾರಲು ಪ್ರಾರಂಭಿಸಿದನು. ಬಡವರು ಹಸಿವಿನಿಂದ ಸಾಯುತ್ತಿದ್ದರು. ಆದರೆ ಕಾಲು ಅದಕ್ಕೆ ತಲೆ ಕೆಡಿಸಿಕೊಳ್ಳುತ್ತಿರಲಿಲ್ಲ. ಕಾಲು ಆಗಾಗ ಧರ್ಮದತ್ತನನ್ನು ಗೇಲಿ ಮಾಡುತ್ತಿದ್ದನು. ಅರೆ ಧರ್ಮದತ್ತ, ನೀನು ಪುಣ್ಯಾತ್ಮನಂತೆ ನಟಿಸುತ್ತಿದ್ದೀಯ. ನೋಡು, ನಿನ್ನ ದಾನ ಧರ್ಮವು ನಿನ್ನನ್ನು ಎಲ್ಲಿಗೂ ಕರೆದುಕೊಂಡು ಹೋಗುವುದಿಲ್ಲ. ಕೊನೆಗೆ ನೀನೇ ಹಸಿವಿನಿಂದ ಸಾಯುತ್ತೀಯ ಎಂದು ಹೇಳುತ್ತಾನೆ. ಆದರೆ ಧರ್ಮದತ್ತನು ಈ ಮಾತುಗಳಿಗೆ ತಲೆ ಕೆಡಿಸಿಕೊಳ್ಳದೆ ತನ್ನ ಪರೋಪಕಾರ ಕಾರ್ಯಗಳನ್ನು ಮುಂದುವರಿಸಿದನು. ಒಂದು ದಿನ ಧರ್ಮದತ್ತನು ಅಕಸ್ಮಾತ್ತಾಗಿ ಹುಷಾರಿಲ್ಲದೆ ಮಂಚವನ್ನು ಹಿಡಿಯುತ್ತಾನೆ. ಗ್ರಾಮಸ್ಥರು ಬಹಳ ಪ್ರಯತ್ನಿಸಿದರು, ಆದರೆ ಅವನ ಆರೋಗ್ಯ ಕೆಡುತ್ತಾ ಹೋಯಿತು. ಕೊನೆಗೆ ಒಂದು ದಿನ ಅವನು ಪ್ರಾಣವನ್ನು ಬಿಟ್ಟನು. ಇಡೀ ಗ್ರಾಮವು ಶೋಕ ಸಾಗರದಲ್ಲಿ ಮುಳುಗಿತು. ಎಲ್ಲರೂ ಅಂದುಕೊಂಡರು, ಇಷ್ಟು ಒಳ್ಳೆಯ ಮನುಷ್ಯನನ್ನು ದೇವರು ಏಕೆ ತೆಗೆದುಕೊಂಡು ಹೋದ? ಧರ್ಮದತ್ತನಂತಹ ಸಜ್ಜನನು ಇಷ್ಟು ಬೇಗ ಏಕೆ ಮರಣ ಹೊಂದಿದನು? ಆದರೆ ಕಾಳು ಅಂತವರು ಇನ್ನೂ ಸುಖವಾಗಿ ಬದುಕುತ್ತಿದ್ದಾರೆ. ಧರ್ಮದತ್ತನ ಆತ್ಮವು ಸ್ವರ್ಗವನ್ನು ತಲುಪಿದಾಗ ಅವನನ್ನು ಯಮರಾಜನ ದರ್ಬಾರಿಗೆ ಕರೆಸಲಾಯಿತು. ಧರ್ಮದತ್ತನು ಕೈಜೋಡಿಸಿ, ಪ್ರಭು, ನಾನು ಜೀವನ ಪೂರ್ತಿ ಒಳ್ಳೆಯ ಕೆಲಸಗಳನ್ನು ಮಾಡಿದೆ. ಆದರೂ ನನ್ನ ಮರಣವು ಇಷ್ಟು ಬೇಗ ಏಕೆ ಸಂಭವಿಸಿತು ಎಂದು ಕೇಳಿದನು. ಯಮರಾಜನು ನಗುತ್ತಾ ಹೇಳುತ್ತಾನೆ, ನಿನ್ನ ಹಿಂದಿನ ಜನ್ಮಗಳಲ್ಲಿ ಕೆಲವು ಪಾಪಗಳು ಉಳಿದಿದ್ದವು. ಅವು ಈ ಜನ್ಮದಲ್ಲಿ ತೀರಿಸಿಕೊಳ್ಳುವುದು ಅಗತ್ಯ. ನಿನ್ನ ಒಳ್ಳೆಯತನ ಮತ್ತು ಪುಣ್ಯವು ಬಹಳ ದೊಡ್ಡದು. ಅದಕ್ಕಾಗಿಯೇ ಆ ಪಾಪಗಳು ಬೇಗನೆ ನಶಿಸಿದವು. ಆದ್ದರಿಂದ ನಿನ್ನನ್ನು ಬೇಗನೆ ಕರೆದೆ. ಈ ಸಂಸಾರ ದುಃಖಗಳಿಂದ ವಿಮುಕ್ತಿಗೊಳಿಸಿ ಸ್ವರ್ಗ ಸುಖವನ್ನು ಅನುಭವಿಸಲು ಅವಕಾಶ ನೀಡಲು ಎಂದರು. ಆ ನಂತರ ಯಮಧರ್ಮರಾಜನು, ಕಾಲು ಅಂತವರ ವಿಷಯವೇನೆಂದರೆ ಅವರು ಇಂದು ಸುಖವನ್ನು ಅನುಭವಿಸುತ್ತಿದ್ದರೂ ಅದು ಅವರ ಹಿಂದಿನ ಪುಣ್ಯಗಳ ಫಲ. ಆ ಪುಣ್ಯವು ಮುಗಿದ ನಂತರ ಅವರ ಪಾಪಗಳು ಅವರಿಗೆ ಶಿಕ್ಷೆಯನ್ನು ವಿಧಿಸುತ್ತವೆ ಎಂದು ಹೇಳುತ್ತಾರೆ. ಧರ್ಮದತ್ತನ ಆತ್ಮವು ಭಗವಂತನ ಚರಣಗಳಲ್ಲಿ ಲೀನವಾಗಿ ಅವನು ಮೋಕ್ಷವನ್ನು ಪಡೆದನು. ಇನ್ನು ಕಾಲು ಹೆಚ್ಚು ಕಾಲ ಬದುಕಿದನು. ಆದರೆ ಅವನ ಲೋಭ ಮತ್ತು ಕೆಟ್ಟ ಕರ್ಮಗಳ ಫಲವನ್ನು ಅವನು ಮುಂದಿನ ಜನ್ಮದಲ್ಲಿ ಅನುಭವಿಸಬೇಕಾಯಿತು. ಕಾಲು ತನ್ನ ಜೀವನದಲ್ಲಿ ಎಂದಿಗೂ ಪುಣ್ಯ ಕಾರ್ಯ ಮಾಡಲಿಲ್ಲ. ಅವನು ಅನೇಕ ಪಾಪಗಳನ್ನು ಮಾಡಿದನು. ಬಡವರತ್ರ ದೋಚಿಕೊಂಡನು. ಅಗತ್ಯ ಇರುವವರಿಗೆ ಸಹಾಯ ಮಾಡಲಿಲ್ಲ. ಸ್ವಾರ್ಥಕ್ಕಾಗಿ ಇತರರನ್ನು ಅವಮಾನಿಸಿದನು. ಅವನ ಮರಣದ ನಂತರ ಅವನ ಆತ್ಮವು ಯಮಲೋಕವನ್ನು ತಲುಪಿತು. ಅಲ್ಲಿ ಚಿತ್ರಗುಪ್ತನು ಅವನ ಜೀವನದ ಕರ್ಮಗಳ ಲೆಕ್ಕಗಳನ್ನು ತೋರಿಸಿದನು. ಚಿತ್ರಗುಪ್ತನು, ಕಾಲು, ನೀನು ಹಿಂದಿನ ಜನ್ಮದಲ್ಲಿ ಅನೇಕ ಪಾಪಗಳನ್ನು ಮಾಡಿದ್ದೀಯ. ನಿನ್ನ ಕರ್ಮಗಳ ಫಲವನ್ನು ನೀನು ಮುಂದಿನ ಈ ಜನ್ಮದಲ್ಲಿ ಭೋಗಿಸಬೇಕು ಎಂದು ಹೇಳುತ್ತಾನೆ. ಕಾಳುವಿನ ಆತ್ಮವು ಹೆದರಿ, ಈ ಪಾಪಗಳಿಂದ ತಪ್ಪಿಸಿಕೊಳ್ಳಲು ಮಾರ್ಗ ಯಾವುದಾದರೂ ಇದೆಯೇ ಎಂದು ಬೇಡಿಕೊಂಡನು. ಚಿತ್ರಗುಪ್ತನು ಗಂಭೀರವಾದ ಸ್ವರದಲ್ಲಿ ಹೇಳುತ್ತಾನೆ, ಪ್ರತಿಯೊಂದು ಆತ್ಮವು ತನ್ನ ಕರ್ಮಗಳ ಫಲವನ್ನು ಭೋಗಿಸಲೇಬೇಕು. ಈಗ ನಿನ್ನ ಹೊಸ ಜೀವನವು ಈ ಸಂಸಾರದಲ್ಲಿ ಪ್ರಾರಂಭವಾಗುತ್ತದೆ ಎಂದು ಹೇಳುತ್ತಾನೆ. ಕಾಳು ಮುಂದಿನ ಜನ್ಮದಲ್ಲಿ ಗೋಪಾಲ್ ಎಂಬ ವ್ಯಕ್ತಿಯಾಗಿ ಒಂದು ಬಡ ಕುಟುಂಬದಲ್ಲಿ ಜನಿಸಿದನು. ಅವನ ಜೀವನದಲ್ಲಿ ದುಃಖಗಳು ಅನೇಕ ಇದ್ದವು. ತಂದೆ ತಾಯಿಗಳು ಅನಾರೋಗ್ಯದಿಂದ ಬಳಲುತ್ತಿದ್ದರು. ಆಹಾರಕ್ಕಾಗಿ ಇತರರ ಭೂಮಿಗಳಲ್ಲಿ ಕೂಲಿ ಕೆಲಸ ಮಾಡಬೇಕಾಗಿತ್ತು. ಅವನು ಅನೇಕ ಬಾರಿ ತನ್ನ ಜೀವನದಲ್ಲಿ ಸುಧಾರಿಸಿಕೊಳ್ಳಲು ಪ್ರಯತ್ನಿಸಿದನು. ಆದರೆ ಪ್ರತಿ ಬಾರಿ ವಿಧಿಯು ಅವನಿಗೆ ವಿರುದ್ಧವಾಗಿತ್ತು. ಅವನು ಎಲ್ಲಿ ಕೆಲಸ ಮಾಡಿದರೂ ಅವಮಾನಗಳು ಎದುರಾದವು. ಕೆಲವರು ಅವನನ್ನು ಮೋಸ ಮಾಡಿದರು. ಕೆಲವೊಮ್ಮೆ ಹಸಿವಿನಿಂದ ಮಲಗಬೇಕಾಗಿತ್ತು. ಒಂದು ದಿನ ಗ್ರಾಮದಲ್ಲಿ ಬರಗಾಲ ಬಂದಿತು. ಜನರು ಹಸಿವಿನಿಂದ ತತ್ತರಿಸಿದರು. ಗೋಪಾಲ್ ಬೇರೆಯವರನ್ನು ಸಹಾಯ ಕೇಳಿದನು. ಆದರೆ ಯಾರೂ ಮುಂದೆ ಬರಲಿಲ್ಲ. ಹಿಂದಿನ ಜನ್ಮದಲ್ಲಿ ಕಾಳು ಧರ್ಮದತ್ತನನ್ನು ಮತ್ತು ಗ್ರಾಮಸ್ಥರನ್ನು ಹೇಗೆ ನೋಡಿದನೋ ಹಾಗೆಯೇ ಈಗ ಅವನೊಂದಿಗೆ ವರ್ತಿಸಿದರು. ಅವನಿಗೆ ತನ್ನ ಹಿಂದಿನ ಜನ್ಮದಲ್ಲಿ ಮಾಡಿದ ಕೆಟ್ಟ ಕೆಲಸಗಳು ನೆನಪಿರಲಿಲ್ಲ.
ಆದರೆ ಕರ್ಮಫಲವು ಅವನನ್ನು ಹಿಂಬಾಲಿಸಿತು. ಅವನು ಸಹಾಯಕ್ಕಾಗಿ ಹೋದಾಗ ಜನರು ಅವನನ್ನು ತಳ್ಳಿ ದೂರ ಹೋಗಲು ಹೇಳಿದರು. ಹಿಂದೆ ಅವನು ಇತರರೊಂದಿಗೆ ಕಠಿಣನಾಗಿದ್ದನು. ಈಗ ಅದೇ ರೀತಿಯಲ್ಲಿ ಭೋಗಿಸಿದನು. ಒಂದು ದಿನ ಗೋಪಾಲ್ ತುಂಬ ಸುಸ್ತಾಗಿ ದೇವಸ್ಥಾನದಲ್ಲಿ ಪ್ರಜ್ಞೆ ತಪ್ಪಿ ಬಿದ್ದನು. ಅಲ್ಲಿ ಒಬ್ಬ ಸಾಧು ಬಂದು ಅವನಿಗೆ ನೀರು ಕುಡಿಸಿ ಉಪಚಾರ ಮಾಡಿದನು. ಗೋಪಾಲ್ಗೆ ಪ್ರಜ್ಞೆ ಬಂದಾಗ ಅವನು ಸಾಧುವನ್ನು ಕೇಳಿದನು, ಸ್ವಾಮಿ, ನನ್ನ ಜೀವನ ಏಕೆ ಇಷ್ಟು ಕಷ್ಟವಾಗಿದೆ? ನಾನು ಯಾವ ಪಾಪ ಮಾಡಿದೆ ಎಂದು ಕೇಳುತ್ತಾನೆ. ಸಾಧು ಧ್ಯಾನ ಮಾಡಿ, ಪುತ್ರ, ಇವೆಲ್ಲವೂ ನಿನ್ನ ಹಿಂದಿನ ಜನ್ಮದ ಕರ್ಮಗಳ ಫಲ. ನೀನು ಜನರನ್ನು ಹಸಿದುಕೊಂಡೆ, ಅವರನ್ನು ದೋಚಿದೆ, ಯಾರಿಗೂ ಸಹಾಯ ಮಾಡಲಿಲ್ಲ. ಈಗ ಈ ದುಃಖ ನಿನಗೆ ಅನುಭವವಾಗುತ್ತಿದೆ ಎಂದು ಹೇಳುತ್ತಾನೆ. ಗೋಪಾಲ್ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡವು. ಅವನು ಸಾಧುವಿನ ಪಾದಗಳ ಮೇಲೆ ಬಿದ್ದು, ಸ್ವಾಮಿ, ಈಗ ಏನು ಮಾಡಲು ಸಾಧ್ಯವಿಲ್ಲವೇ? ನನ್ನ ಕರ್ಮಗಳನ್ನು ಸರಿಪಡಿಸಿಕೊಳ್ಳಲು ಸಾಧ್ಯವಿಲ್ಲವೇ ಎಂದು ಬೇಡಿಕೊಂಡನು. ಸಾಧು ವಿವರಿಸಿದರು, ಪ್ರತಿಯೊಂದು ಕರ್ಮಕ್ಕೂ ಫಲ ಇರುತ್ತದೆ. ಆದರೆ ನೀನು ಸಚ್ಚಿತಾನದಿಂದ ಪಶ್ಚಾತ್ತಾಪಪಟ್ಟು ಸೇವೆ ಮಾಡಿದರೆ ನಿನ್ನ ಪಾಪಗಳು ಕಡಿಮೆಯಾಗಬಹುದು. ಇಂದಿನಿಂದ ಒಳ್ಳೆಯ ಕರ್ಮಗಳನ್ನು ಮಾಡಿ ಇತರರಿಗೆ ಸಹಾಯ ಮಾಡಿದರೆ ನಿನ್ನ ಭವಿಷ್ಯ ಬದಲಾಗಬಹುದು ಎಂದು ಹೇಳುತ್ತಾನೆ. ಆ ದಿನದಿಂದ ಗೋಪಾಲ್ ತನ್ನ ಜೀವನವನ್ನು ಬದಲಾಯಿಸಿಕೊಂಡನು. ಅವನು ಕೂಲಿ ಕೆಲಸ ಮಾಡುತ್ತಿದ್ದನು. ಆದರೆ ತನ್ನ ಸಂಪಾದನೆಯಲ್ಲಿ ಸ್ವಲ್ಪ ಭಾಗವನ್ನು ಅಗತ್ಯ ಇರುವವರಿಗೆ ದಾನ ಮಾಡುತ್ತಿದ್ದನು. ಪ್ರಾಣಿಗಳನ್ನು ನೋಡಿಕೊಳ್ಳುತ್ತಿದ್ದನು. ಪ್ರತಿಯೊಂದು ಪ್ರಾಣಿಯಲ್ಲಿಯೂ ಭಗವಂತನನ್ನು ನೋಡಲು ಪ್ರಾರಂಭಿಸಿದನು. ಕ್ರಮೇಣ ಅವನ ಜೀವನದಲ್ಲಿ ಸುಖ ಬರಲು ಪ್ರಾರಂಭಿಸಿತು. ಅವನ ಕರ್ಮಗಳ ಫಲವು ಬದಲಾಗಲು ಪ್ರಾರಂಭಿಸಿತು. ಅವನ ಮರಣದ ಸಮಯದಲ್ಲಿ ಅವನು ಒಬ್ಬ ಸಂತನಾಗಿ ಈ ಲೋಕವನ್ನು ತೊರೆದನು. ಮುಂದಿನ ಜನ್ಮದಲ್ಲಿ ಅವನು ಪುಣ್ಯಾತ್ಮನಾಗಿ ಜನಿಸಿ ಶಾಂತಿ ಮತ್ತು ಆನಂದವನ್ನು ಅನುಭವಿಸಿದನು. ಈ ಕಥೆಯನ್ನು ಮುಗಿಸಿ ಭಗವಾನ್ ಶಿವನು ಪಾರ್ವತಿ ದೇವಿಗೆ ಹೇಳುತ್ತಾರೆ, ದೇವಿ, ಒಳ್ಳೆಯವರ ಸಾವು ಬೇಗ ಸಂಭವಿಸಲು ಕಾರಣವೇನೆಂದರೆ ಅವರು ತಮ್ಮ ಉಳಿದ ಕರ್ಮಗಳ ಫಲವನ್ನು ಬೇಗನೆ ಭೋಗಿಸಿ ಈ ಸಂಸಾರದ ದುಃಖಗಳಿಂದ ವಿಮುಕ್ತಿ ಹೊಂದುತ್ತಾರೆ. ಕೆಟ್ಟವರು ತಮ್ಮ ಪಾಪಗಳ ಕಾರಣದಿಂದ ಸಂಸಾರ ಬಂಧದಲ್ಲಿ ಇನ್ನೂ ಸಿಕ್ಕಿಕೊಂಡು ತಮ್ಮ ಕೆಟ್ಟ ಕರ್ಮಗಳ ಫಲವನ್ನು ಸಂಪೂರ್ಣವಾಗಿ ಭೋಗಿಸುತ್ತಾರೆ ಎಂದು ಹೇಳುತ್ತಾರೆ.
ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಓಂ ನಮಃ ಶಿವಾಯ ಎಂದು ಬರೆಯಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.